ಸಿಡ್ನಿಯಲ್ಲಿ 7 ವರ್ಷಗಳ ನಂತರ ಸೋತ ಭಾರತ. Australia ವಿರುದ್ಧದ ಐದನೇ ಟೆಸ್ಟ್ನಲ್ಲಿ ಹೀನಾಯ ಸೋಲು ಅನುಭವಿಸುವ ಮೂಲಕ team India Gavaskar-Border test ಸರಣಿ ಕಳೆದುಕೊಂಡಿತು. ಬ್ಯಾಟಿಂಗ್ ಮುಂದುವರಿಸಿದ ಟೀಂ ಇಂಡಿಯಾ ಕೇವಲ 16 ರನ್ಗಳಿಗೆ ಕೊನೆಯ 4 ವಿಕೆಟ್ಗಳನ್ನು ಭಾರತ ಕಳೆದುಕೊಂಡಿತು. 157 ರನ್ಗೆ ಸರ್ವ ಪತನ ಕಂಡಿತು. Ravindra Jadeja 26 ರನ್ ಗಳಿಸಿದ್ದು ಬಿಟ್ಟರೆ ಉಳಿದವರು ಪೆವಿಲಿಯನ್ ಪರೇಡ್ ನಡೆಸಿದರು. ಆಸೀಸ್ಗೆ ಕೇವಲ 161 ರನ್ಗಳ ಗುರಿ ನೀಡಿತು. 4 ವಿಕೆಟ್ ಕಳೆದುಕೊಂಡು Australia ಗುರಿ ತಲುಪಿ ಪಂದ್ಯ ಗೆದ್ದಿತು. ಈ ಮೂಲಕ 5 ಟೆಸ್ಟ್ಗಳ ಸರಣಿಯನ್ನು 2-1ರಿಂದ ಆಸೀಸ್ ವಶಪಡಿಸಿಕೊಂಡಿತು. ಭಾರತದ ಸೋಲಿಗೆ ಪ್ರಮುಖ ಕಾರಣ ಜಸ್ಪ್ರೀತ್ ಬೂಮ್ರಾ ಗಾಯಗೊಂಡಿದ್ದು. ಸಿಡ್ನಿಯ ಅಂತಿಮ ಟೆಸ್ಟ್ ಪಂದ್ಯದ ಮೂರನೇ ದಿನದಂದು ಜಸ್ಪ್ರೀತ್ ಬೂಮ್ರಾ ಇಲ್ಲದ ಭಾರತೀಯ ತಂಡವು Australia ವನ್ನು ನಿರ್ಬಂಧಿಸಲು ವಿಫಲವಾಯಿತು. ಭಾರತ ಐದನೇ ಟೆಸ್ಟ್ನಲ್ಲಿ 6 ವಿಕೆಟ್ಗಳಿಂದ ಸೋತಿತು. 10 ವರ್ಷಗಳ ನಂತರ ಮೊದಲ ಬಾರಿಗೆ Border-Gavaskar Trophy ಸೋತಿತು. ಭಾರತವು Ravindra Jadeja ಮತ್ತು Washington Sundar ರಿಂದ ಬ್ಯಾಟಿಂಗ್ನೊಂದಿಗೆ ಹೆಚ್ಚಿನ ಹೋರಾಟವನ್ನು ನಿರೀಕ್ಷಿಸಿತ್ತು. ಆದರೆ ರನ್ ಗಳಿಸಲು ಪರದಾಡಿದರು. Prasidh Krishna, Siraj Ahmed ಬೌಲಿಂಗ್ ಅಷ್ಟೇನೂ ಮಾರಕ ಆಗಲಿಲ್ಲ. ಒಟ್ಟಿನಲ್ಲಿ Australia ವಿರುದ್ಧದ ಟೆಸ್ಟ್ ಸರಣಿ ಹೀನಾಯ ಸೋತ ಭಾರತಕ್ಕೆ ಮುಖಭಂಗ ಆಗಿದ್ದಂತೂ ನಿಜ.